ಹಾಯ್ ಸ್ನೇಹಿತರೆ, welcome back our Job Alert in Kannada YouTube ಚಾನಲ್ಗೆ. ಸ್ನೇಹಿತರೆ, 2975 KPTCL ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಹೆಸ್ಕಾಮ್ದು ಕೂಡ ಹಾಲ್ ಟಿಕೆಟ್ ಕೂಡ ಪ್ರಕಟವಾಗಿರ್ತದೆ. ಹೆಸ್ಕಾಮ್ದು ಬಂದು ನಿಮ್ಮದು ಫಿಸಿಕಲ್ ಬಂದು 2-6-2025ರಿಂದ 4-6-2025ರವರೆಗೆ ನಿಮ್ಮದು ಫಿಸಿಕಲ್ ನಡೀತದ. ಸ್ನೇಹಿತರೆ, ಫಿಸಿಕಲ್ ಗ್ರೌಂಡ್ ಬಂದು ಬಾಗಲಕೋಟೆ, ಹಾವೇರಿ, ಬೆಳಗಾವಿ, ಹುಬ್ಬಳ್ಳಿ ಫಿಸಿಕಲಲ್ಲಿ ನಡೀತದ. ಸ್ನೇಹಿತರೆ, ಬಾಗಲಕೋಟೆಯಲ್ಲಿ ಮೊನ್ನೆ ತಾನೇ ಈಗ KPTCLಗೆ ಸಂಬಂಧಿಸಿದಂತೆ ಫಿಸಿಕಲ್ ಕೂಡ ನಡೆದಿತ್ತು. ಅಲ್ಲಿ ಸಾಕಷ್ಟು ಮಹಿಳಾ ಅಭ್ಯರ್ಥಿಗಳು ಕೂಡ ಕಂಬವನ್ನು ಹತ್ತಿರು. ಅದಕ್ಕೆ ಸಂಬಂಧಿಸಿದಂತೆ ಸಂಪೂರ್ಣವಾದ ಮಾಹಿತಿಯನ್ನು ಕೂಡ ಇಲ್ಲಿ ತಿಳಿಸ್ಕೊಡ್ತೀನಿ ನೋಡಿ. ಸ್ನೇಹಿತರೆ, ನೀವು ಇಲ್ಲಿ ನೋಡ್ಬೋದು, ಹುಬ್ಬಳ್ಳಿ ವಿದ್ಯುತ್ ಸರಬರಾಜು ಕಂಪನಿ ನಿಯಮಿತ ಬಂದ ಅಫಿಷಿಯಲ್ ಆದ ಮಾಹಿತಿ ಆಗಿರ್ತದ. 26-5-2025ರಿಂದ ಇದು ಬಂದ ಮಾಹಿತಿ ಆಗಿರ್ತದ. ಇಲ್ಲಿ ನೋಡ್ಕೋಬೋದು, ಕರ್ನಾಟಕ ವಿದ್ಯುತ್ ಪ್ರಸರಣ ನಿಗಮ 14 ಅಂದ್ರೆ 14-10-2024ರಾಗ ಇದನ್ನ ನೋಟಿಫಿಕೇಶನ್ ಆಗಿತ್ತು. ಇದಕ್ಕೆ ಸಂಬಂಧಿಸಿದಂತೆ 1:5ಗೆ ಆಯ್ಕೆಯಾದಂದ್ರೆ ಫಿಸಿಕಲ್ ಲಿಸ್ಟ್ಗೆ ಆಯ್ಕೆಯಾದ ಅಭ್ಯರ್ಥಿಗಳ ಲಿಸ್ಟನ್ನು ಆಲ್ರೆಡಿ ಪ್ರಕಟ ಮಾಡಿತ್ತು. ಅದಕ್ಕೆ ಸಂಬಂಧಿಸಿದಂತೆ ಅಂಥ ಅಭ್ಯರ್ಥಿಗಳಿಗೆ ಏನು 1:5 ಲಿಸ್ಟಲ್ಲಿ ಏನು ಅಭ್ಯರ್ಥಿಗಳಿದ್ರೆ ಅಂಥ ಅಭ್ಯರ್ಥಿಗಳಿಗೆ ಮಾತ್ರ ಇಲ್ಲಿ ಫಿಸಿಕಲ್ ಅನ್ನೋದು ಇರ್ತದ. ಹಾಗಿದ್ರೆ ಫಿಸಿಕಲ್ ಯಾವಾಗ ನಡೀತದಪ್ಪ ಅಂದ್ರೆ ನಾ ಆಲ್ರೆಡಿ ಹೇಳಿದ್ದೆ, 2-6-2025ರಿಂದ 4-6-2025ರವರೆಗೆ ಹುಬ್ಬಳ್ಳಿ, ಹಾವೇರಿ, ಬೆಳಗಾವಿ, ಬಾಗಲಕೋಟೆಯಲ್ಲಿ ಫಿಸಿಕಲ್ ಟೆಸ್ಟ್ ಅಥವಾ ಸಹನ ಶಕ್ತಿ ಟೆಸ್ಟನ್ನು ನಿಮ್ಮದು ತೆಗೆದುಕೊಳ್ತಾರೆ. ಹಾಗಿದ್ರೆ ಹಾಲ್ ಟಿಕೆಟನ್ನು ಎಲ್ಲಿ ಡೌನ್ಲೋಡ್ ಮಾಡ್ಕೋದಂತ ಎಲ್ಲರೂ ಕೂಡ ಡೌಟ್ ಬಂದಿರ್ತದೆ. ಸ್ನೇಹಿತರೆ, ಇಲ್ಲಿ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡೋದು ಇಲ್ಲಿರ್ತದೆ. ಇಲ್ಲಿ ನೋಡ್ಕೋಬೋದು, ಈ ಲಿಂಕಲ್ಲಿ ಇದನ್ನು ಗೂಗಲಲ್ಲಿ ಹೋಗಿ ಸರ್ಚ್ ಮಾಡಿದ್ರೆ ಹಾಲ್ ಟಿಕೆಟನ್ನು ಲಿಂಕ್ ಮಾಡೋದು ಬರ್ತದೆ. ಸಾರಿ, ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡೋ ಲಿಂಕ್ ಬರ್ತದೆ. ಸ್ನೇಹಿತರೆ, ಅಲ್ಲಿ ನಿಮ್ಮದು ಹಾಲ್ ಟಿಕೆಟಲ್ಲಿ ಏನು ನಿಮ್ಮದು ನಂಬರನ್ನು ಕೊಟ್ಟಿರ್ತಾರೆ ನೋಡಿರಿ, ಅಪ್ಲಿಕೇಶನ್ ನಂಬರ್ನ, ಅಪ್ಲಿಕೇಶನ್ ನಂಬರ್ ಪ್ಲಸ್ ನಿಮ್ಮ ಡೇಟ್ ಆಫ್ ಬರ್ತ್ ಮತ್ತು ಅದ್ರ ಜೊತೆಗೆ ಕೆಳಗಡೆ ಕ್ಯಾಪ್ಚಾನ ಕೊಟ್ಟಿರ್ತಾರೆ. ಅದನ್ನು ಎಂಟ್ರಿ ಮಾಡಿದ್ರೆ ನೀವು ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೋಬೋದು. ಸ್ನೇಹಿತರೆ, ನಿಮಗೆ ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೊಳ್ಳೋ ಲಿಂಕ್ ಸಿಗಲಿಲ್ಲಪ್ಪ ಅಂದ್ರೆ ನಮ್ಮ ಟೆಲಿಗ್ರಾಮ್ ಗ್ರೂಪಲ್ಲಿ ಇರ್ತದೆ. ಟೆಲಿಗ್ರಾಮ್ ಗ್ರೂಪಿನ ಲಿಂಕ್ ಬಂದು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಇರ್ತದೆ. ಆದಷ್ಟು ನಮ್ಮ ಟೆಲಿಗ್ರಾಮ್ ಮತ್ತು WhatsApp ಗ್ರೂಪಿಗೆ ಜಾಯ್ನ್ ಆಗಿರಿ. ಪ್ರತಿನಿತ್ಯ ಸಣ್ಣ ಪುಟ್ಟ ಅಪ್ಡೇಟ್ ಬಂದರೂ ಕೂಡ ಮಾಹಿತಿಯನ್ನು ಕೊಡ್ತೀವಿ. ಅದೇ ರೀತಿ ಜಾಬ್ ಅಪ್ಡೇಟ್ ಕೂಡ ಕೊಡ್ತಾ ಇರ್ತೀವಿ. ಸ್ನೇಹಿತರೆ, ಈಗ ಆಲ್ರೆಡಿ ನಿಮಗೆ ಗೊತ್ತೇ ಇದೆ, ಬಾಗಲಕೋಟೆಯಲ್ಲಿ ಮೊನ್ನೆ ತಾನೇ ಫಿಸಿಕಲ್ ನಡೆದಿತ್ತು. ಫಿಸಿಕಲ್ದು ಬಂದು PCC ಕಂಬಗಳನ್ನ ಹಾಕಿದ್ರಿ. ಗ್ರೌಂಡ್ ತುಂಬ ಇದು ಐತ್ರಿ. ಏನಪ್ಪ ಅಂದ್ರೆ ಮಣ್ಣಿಂದ ಇರ್ತೈತ್ರಿ, ಯಾವುದೇ ರೀತಿಯ ಮ್ಯಾಟ್ ಇರೋದಿಲ್ಲ. ಇದಕ್ಕೆ ಸಂಬಂಧಿಸಿದಂತೆ 1ನೇ ತಾರೀಕು ಅಥವಾ 30ನೇ ತಾರೀಕು ಹೋಗಿ ಮತ್ತೆ ಫಿಸಿಕಲ್ ಗ್ರೌಂಡಿನ ವಿಡಿಯೋ ಮಾಡ್ಕೊಂಡು ಬಂದು ನಿಮಗೆ ವಿಡಿಯೋನ ನೀಡ್ತೀವಿ. ಅದೇ ರೀತಿ ಬೆಳಗಾವ್ದು ಕೂಡ ವಿಡಿಯೋ ಇರ್ತದೆ. ಅದೇ ರೀತಿ ನಾ ಹಾವೇರಿ ಮತ್ತು ಹುಬ್ಬಳ್ಳಿದು ಏನಿದೆಯಲ್ಲ, ಏನಾದರೂ ವಿಡಿಯೋ ಸಿಗ್ತಾ ಅದನ್ನು ಕೂಡ ಮಾಡಿ ತಿಳಿಸ್ತೀವಿ. ಸ್ನೇಹಿತರೆ, ಇದಾಗಿತ್ತು. ಸರಿ, ನೆಕ್ಸ್ಟ್ ಒಂದು ಇನ್ನೊಂದು ಇಂಪಾರ್ಟೆಂಟ್ ಥಿಂಗ್ಸ್ ಏನಪ್ಪ ಅಂದ್ರೆ ಸ್ನೇಹಿತರೆ, ಜೆಸ್ಕಾಮ್ದು ಮತ್ತು ಅದೇ ರೀತಿ ಬೆಸ್ಕಾಮ್ಗೆ ಸಂಬಂಧಿಸಿದಂತೆ ಫಿಸಿಕಲ್ ಡೇಟನ್ನು ಯಾವಾಗ ಅನೌನ್ಸ್ ಮಾಡ್ತಾರಂತ ಕೇಳಾಕತ್ತೀರಿ. ಸ್ನೇಹಿತರೆ, ನಿಮ್ಮದು ಫಿಸಿಕಲ್ ಬಂದು ಇನ್ನೂ ಸ್ವಲ್ಪ ಲೇಟ್ ಆಗ್ತದೆ. ಇನ್ನೂ ಒಂದು ವೀಕ್ ಅಥವಾ ಇನ್ನೂ 15 ದಿವಸವರೆಗೂ ಕೂಡ ಲೇಟ್ ಆಗುವ ಸಾಧ್ಯತೆ ಇರ್ತದೆ. ಯಾಕಪ್ಪ ಅಂದ್ರೆ ಅವ್ರಿಗೂ ಕೂಡ ಫಿಸಿಕಲ್ ಗ್ರೌಂಡ್ ಅನ್ನೋದು ಬೇಕಾಗಿರ್ತಾವೆ. ಈಗ ನೋಡ್ಕೋಬೋದು ನೀವು, 6ನೇ ತಾರೀಕು, 4ನೇ ತಾರೀಕುವರೆಗೂ ಇಲ್ಲಿ ಕೇವಲ ಹೆಸ್ಕಾಮ್ಗೆ ಆಗಿದ್ದರೆ ಇನ್ನು ಅವ್ರಿಗೂ ಕೂಡ ಗ್ರೌಂಡ್ ಬೇಕ್ರಿ. ಅವರು ಗ್ರೌಂಡ್ ಕೂಡ ಅಲ್ಲಿ ಸುತ್ತಮುತ್ತ ಹಾವೇರಿವರೆಗೂ ನಡೆಸುವ ಸಾಧ್ಯತೆ ಐತಿ. ಮೈಸೂರಲ್ಲಿ ಒಂದು ಸಿಕ್ಕರು ಕೂಡ, ಬೆಂಗಳೂರಲ್ಲಿ ಒಂದಿದ್ರು ಮೈಸೂರಲ್ಲಿ ಒಂದಂದ್ರೆ ಎರಡಾತು. ಅದೇ ರೀತಿ ಶಿವಮೊಗ್ಗ ಆಗಿರ್ಬೋದು ಅಥವಾ ಹಾವೇರಿ ಆಗಿರ್ಬೋದು, ಯಾವುದರಲ್ಲಿ ಒಂದು 2ರಿಂದ 3 ಆದರೂ ಕೂಡ ಅವರು ಕೂಡ ಚಾಯ್ಸನ್ನು ಮಾಡಿಕೊಂಡು ಆಮೇಲೆ ನಿಮ್ಮದು ಫಿಸಿಕಲ್ ಡೇಟನ್ನು ಅನೌನ್ಸ್ ಮಾಡ್ತಾರೆ. ಈಗ ಅದಕ್ಕಾಗಿ ಒಂದಿಟ್ಟು ಟೈಮ್ ಅನ್ನೋದು ಬೇಕ್ರಿ ನಿಮಗೂ. ಯಾಕಪ್ಪ ಅಂದ್ರೆ ಇಲ್ಲಿ ಬೆಂಗಳೂರಲ್ಲಿ ಈಗ ಧಾರಾಕಾರವಾಗಿ ಮಳೆ ಸುರಿಯಾಕತ್ತೈತ್ರಿ. ಆ ಮಳೆ ಸ್ಟಾಪ್ ಆಗೋವರೆಗೂ ಸ್ವಲ್ಪ ಕಾಯ್ತಾರ. ಏನಿಲ್ಲ ಅಂದ್ರೆ ಒಂದು ವೀಕ್ ಅತಿ ಕಾಯ್ದು ನೋಡ್ತಾರೆ. ಏನಾದರೂ ಮಳೆ ಸ್ಟಾಪ್ ಆಗಲಿಲ್ಲಪ್ಪ ಅಂದ್ರೆ ನಮ್ಮ ಉತ್ತರ ಕರ್ನಾಟಕ ಭಾಗದಲ್ಲಿ ಈ ಸಮಯದಲ್ಲಿ ಮಳೆ ಕಡಿಮೆ ಇರ್ತದೆ ರೀ, ಆಗ್ತದ, ಬಟ್ ಕಡಿಮೆ ಇರ್ತದ. ಬೆಂಗಳೂರಲ್ಲಿ ಏನು ಹತ್ತಿದಲ್ಲ ಆ ರೀತಿ ಹತ್ತಂಗಿಲ್ಲ. ಅದಕ್ಕಾಗಿ ಅವರು ಉತ್ತರ ಕರ್ನಾಟಕ ಭಾಗಕ್ಕಾದರೂ ಬಂದು ನಿಮ್ಮ ಫಿಸಿಕಲನ್ನು ನಡೆಸ್ತಾರ. ಕೇವಲ ಇನ್ನು 15 ದಿನದ ಒಳಗಡೆ ನಿಮ್ಮದು ಕೂಡ ಫಿಸಿಕಲ್ ಮುಗೀತದ್ರಿ. ಅದೇ ರೀತಿ ಬೆಸ್ಕಾಮ್ ಆಗಿರ್ಬೋದು, ಜೆಸ್ಕಾಮ್, ಜೆಸ್ಕಾಮ್ದು ಕೂಡ ಒಂದು ವೀಕ್ ಒಳಗೆ ನಿಮ್ದು ಡೇಟನ್ನು ಅನೌನ್ಸ್ ಮಾಡ್ತಾರೆ, ನಿಮ್ಮದು ಕೂಡ ಫಿಸಿಕಲ್ ನಡೀತದೆ. ನಿಮ್ಮದೇನು ಅಭ್ಯಂತರ ಇರಲಿ, ಜಸ್ಟ್ ಈಗ ಓನ್ಲಿ ಫಾರ್ ಬೆಸ್ಕಾಮ್ಗೆ ಸಂಬಂಧಿಸಿದಂತೆ ಬೆಸ್ಕಾಮ್ದು ಸ್ವಲ್ಪ ಮಳೆ ಇದ್ದ ಕಾರಣಕ್ಕಾಗಿ ತಡ ಮಾಡಾಕತ್ತಾರ್ರಿ. ಮಳೆ ಏನಾದರೂ ಸ್ವಲ್ಪ ಕಡಿಮೆ ಆತಂದ್ರೆ ನಿಮ್ಮದು ಕೂಡ ಡೇಟನ್ನು ಅನೌನ್ಸ್ ಮಾಡ್ತಾರೆ, ನೀವು ಕೂಡ ಫಿಸಿಕಲ್ಗೆ ಹೋಗಿ ಅಟೆಂಡ್ ಆಗಿರುವಂತೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಇದೇ ರೀತಿ ಕಂಟಿನ್ಯೂಯಸ್ ಅಪ್ಡೇಟಿಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.